ನಿದ್ರಾವಸ್ಥೆಯನ್ನು ಹೊಂದಿದಂತಹ ಕಾಲಕ್ಕೆ ಇನ್ನೇನು ನಾಲ್ಕನೆಯ ಜಾವ ಕಳೆದು ಐದನೆಯ ಜಾವವಾಗುತ್ತದೆ ಎನ್ನುವಷ್ಟರ ಮಟ್ಟಿಗೆ ಇದ್ದಂತಹ ಸಮಯದಲ್ಲಿ ನನಗೊಂದು ಕನಸೆನ್ನುವುದು ಬಿತ್ತು.
ಹೌದು.
ಆ ಕನಸಿನಲ್ಲಿ ಭಗವಂತನನ್ನೇ ಸದಾಕಾಲ ಕೊಂಡಾಡುತ್ತಾ ಕೊಂಡಾಡುತ್ತಾ ಇದ್ದಂತಹ ದೊಡ್ಡ ಭಾಗವತರು ನಾರದರು.
ಹೌದು.
ಅವರ ದರ್ಶನ ಕನಸಿನಲ್ಲಿ ನನಗಾಗಿ ಹೋಯಿತು.
ಓಹೋ.
ಅವರಾಡಿದ್ದೇನು ಬಲ್ಲೆಯ?
ಏನು?
ನಾಳೆನೆಯ ದಿವಸ ಕೃಷ್ಣಾರ್ಜುನರ ದರ್ಶನ ಎನ್ನುವುದು ನಿನಗಾಗುತ್ತದೆ.
ಓಹ್.
ತುರಗ ಎನ್ನುವಂಥದ್ದು ಸಾಗುತ್ತಾ ಹೋಗುವಂತಹ ವೇಳೆಯಲ್ಲಿ ಪಾಂಡವರ ಅಶ್ವಮೇಧದ ತುರಗ ಎನ್ನುವುದನ್ನು ನಿಮ್ಮ ಮುಂಭಾಗಕ್ಕೆ ಬರುತ್ತದೆ. ಕೇವಲ ಕೃಷ್ಣಾರ್ಜುನರು ಮಾತ್ರ ಬರುವುದಲ್ಲ, ವೃಷಕೇತು, ಪ್ರದ್ಯುಮ್ನ, ಅನಿರುದ್ಧ, ಅನುಸಾಲ್ವಾದಿ ವೀರರೆಲ್ಲರೂ ಕೂಡ ನಿನ್ನ ಮುಂಭಾಗಕ್ಕೆ ಹೋರಾಟವನ್ನು ಮಾಡುವುದಕ್ಕಾಗಿ ಬರುವವರಿದ್ದಾರೆ.
ಮತ್ತೆ ಹೌದು.
ಅವರೆಲ್ಲರೂ ಹೋರಾಟಕ್ಕೆ ಬಂದ ಬಳಿಕ ಕೃಷ್ಣಾರ್ಜುನರ ದರ್ಶನ ನಿನಗಾಗುವುದಕ್ಕೆ ಸಾಧ್ಯ ರಣಕಣದಲ್ಲಿ ಅಂತ ಆಡಿದರು.
ಓ.
ಅವರಾಡಿ ಐದನೆಯ ಜಾವ ಕಳೆದು ಎಚ್ಚೆತ್ತು ನೋಡಿದಾಗ ನಾರದರಲ್ಲಿರಲಿಲ್ಲ. ಇದು ಕನಸು ಎನ್ನುವುದು ಸ್ಪಷ್ಟವಾದರೂ ಕೂಡ ಇದು ನನಸಾಗುವುದಕ್ಕೆ ಸಾಧ್ಯ ಎನ್ನುವ ಹಾಗೆ ನಾ ತರ್ಕಿಸಿಕೊಂಡೆ. ಹೇಗೆ ಬಲ್ಲೆಯ?
ಹೇಗೆ?
ಒಬ್ಬಾತ ಆರೋಗ್ಯವಂತನಾದಂತಹ ವ್ಯಕ್ತಿಗೆ ನಾಲ್ಕನೇ ಜಾವದಲ್ಲಿ ಬಿದ್ದಂತಹ ಕನಸು ನನಸಾಗುತ್ತದಂತೆ. ಕನಸು ಬೇರೆ ಬೇರೆ ಕಾರಣದಿಂದ ಬೀಳುವುದಕ್ಕೆ ಸಾಧ್ಯವಾಗುತ್ತದೆ. ಅದೇ ವಿಷಯಗಳ ಕುರಿತಾಗಿ ನಾವು ಹಗಲು ಹೊತ್ತಿನಲ್ಲಿ ಅದನ್ನೇ ನಾವು ಮನನ ಮಾಡುತ್ತಾ ಇದ್ದರೆ ಅದು ರಾತ್ರಿ ಹೊತ್ತಿನಲ್ಲಿ ಕನಸಾಗಿ ನಮಗೆ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಯಾವ ವಿಷಯದ ಕುರಿತಾಗಿ ನಾವು ಆಲೋಚಿಸುತ್ತಾ ಆಲೋಚಿಸುತ್ತಾ ನಿದ್ರಾವಶರಾಗುತ್ತಾಯೋ ಅದೇ ಆಲೋಚನೆಯೇ ಕನಸಿನಲ್ಲಿ ಬರುವುದಕ್ಕೆ ಸಾಧ್ಯವಾಗುತ್ತದೆ. ಉಂಡದ್ದು ಜೀರ್ಣವಾಗದೇ ಇದ್ದಂತಹ ಕಾಲದಲ್ಲಿಯೂ ಕನಸು ಬರುವುದಕ್ಕೆ ಸಾಧ್ಯವಾಗುತ್ತದೆ. ದೇಹಕ್ಕೆ ಅನಾರೋಗ್ಯ ಎನ್ನುವಂಥದ್ದು ಬಂದಿದೆ ಅಂತಾದರೆ ಆ ಕಾರಣಕ್ಕೂ ಕೂಡ ಕನಸೆನ್ನುವುದು ಬೀಳುವುದಕ್ಕೆ ಸಾಧ್ಯವಾಗುತ್ತದೆ. ಈ ಕನಸುಗಳು ಯಾವುದು ನನಸಾಗಬೇಕು ಅಂತಿಲ್ಲ. ಆದರೆ ಒಬ್ಬ ಆರೋಗ್ಯವಂತನಾದಂತಹ ವ್ಯಕ್ತಿಗೆ ನಾಲ್ಕನೇ ಜಾವದಲ್ಲಿ ಬಿದ್ದಂತಹ ಕನಸು ನನಸಾಗುತ್ತದೆ ಅಂತ ಸ್ವಪ್ನಶಾಸ್ತ್ರಜ್ಞರಾಡಿದಂತಹ ಮಾತು ನನಗರ್ಥವಾಗುತ್ತದೆ. ಸುಷುಮ್ನವೋ ಜಾಗೃತಿಯೋ ಯಾವುದೂ ಇದೆಯೋ ಅದಕ್ಕನುಗುಣವಾಗಿ ಸ್ವಪ್ನವು ಒಂದು ವಿಧವಾದಂತಹ ಜಾಗೃತಾವಸ್ಥೆಯೇ ತಾನೆ. ಆ ಸ್ವಪ್ನಾವಸ್ಥೆಯಲ್ಲಿ ನಾವು ಕಂಡಂತಹ ವಿಚಾರಗಳು ಸತ್ಯವಾಗುತ್ತದೆ ಎನ್ನುವುದಕ್ಕೆ ಹಲವು ಪುರಾವೆಗಳು ನಮಗೆ ಸಿಗುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ನಾರದರಾಡಿದಂತಹ ಆ ಕನಸಿನಲ್ಲಾಡಿದಂತಹ ಮಾತಿಗನುಗುಣವಾಗಿ ಇಂದು ದೂತನಾಡಿದಂತಹ ಮಾತು ಕೇಳುವಾಗ ಇದಕ್ಕೊಂದು ವಿಧವಾದಂತಹ ಸಮನ್ವಯ ಎನ್ನುವುದಿದೆ ಅಂತ ತರ್ಕಿಸುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ನಾರದರು ಹಾಡಿದ್ದೇ ಹೌದು, ಅದು ಸತ್ಯವೇ ಹೌದು ಅಂತಾದರೆ ಈ ಬಂದಂತಹ ತುರಗ ಪಾಂಡವರ ತುರಗ ಯಾಕಿರಲಾರದು ಎನ್ನುವಂತಹ ಜಿಜ್ಞಾಸೆ ಮನಸ್ಸಿನಲ್ಲಿ ಮೂಡುವುದಕ್ಕೆ ತೊಡಗಿತು. ಹಾಗಾಗಿಯೇ ನಿನ್ನನ್ನು ನಾ ಕರೆಸಿಕೊಂಡವನಿದ್ದೇನೆ. ನೀನು ಹೇಳಿದ್ದೇ ಸತ್ಯವಾಗಿರಬಹುದು ಅಥವಾ ನನ್ನ ಊಹನೆಯೇ ಸತ್ಯವಾಗಿರಬಹುದು. ಕಣ್ಣ ಮುಂದೆ ನಮಗೆ ಸಾಕ್ಷಿ ಎನ್ನುವುದಿರುವಾಗ ನಾವು ನಾವು ಚರ್ಚಿಸಿ ಏನು ಪ್ರಯೋಜನ ಉಂಟು ಹೇಳು. ಹಾಗಾಗಿ ತಡ ಮಾಡಬೇಡ, ಆದಷ್ಟು ಶೀಘ್ರವಾಗಿ ಅತ್ತ ಕಡೆಗೆ ಹೋಗು, ಅದೇನು ಎನ್ನುವುದನ್ನು ತಿಳಿದು ಬಾರಯ್ಯ, ತಿಳಿದು ಬಾರಯ್ಯ.